ಆ, ಗಮನ ಗಮನಿಸ್ಬೋದು, ಎಷ್ಟೋ ಕಲಾವಿದ ಕಲಾವಿದರಿಗೆ ನೀವು ಬದುಕು ಕೊಟ್ಟವರು, ಎಷ್ಟೋ ಕಲಾವಿದರ ಜೀವನವನ್ನು ರೂಪಿಸಿದವರು ಅಂತಲೇ ಹೇಳ್ಬೋದು. ನಾವೀಗ ಅಂಥ ಸಿನಿಮಾ ನೆನಪು ಮಾಡ್ಕೊಳ್ಳೋದ್ರೆ ಕನ್ವರ್ ಅನ್ನೋ ಹೆಸರು ನಮ್ಮ ಅಂಬರೀಷ್ ಸರ್ ಅವ್ರಿಗೆ ಶಾಶ್ವತವಾಗಿ ಉಳಿದೋಗಿದೆ. ಈಗಿರುವಂಥ ಪೀಳಿಗೆಗೆ ಗೊತ್ತಿರ್ಲಿಕ್ಕಿಲ್ಲ ಸರ್ ಸರ್ ಕೊಟ್ಟ ಹೆಸರು ಅಂತ ಹೇಳಿ. ಸರ್, ಆ ದಿನ ನೆನಪು ಮಾಡ್ಕೊಳ್ಳೋದಾದ್ರೆ ಈ ಅಂಥ ಸಿನಿಮಾ ಅಂತ ಬಂದಾಗ ಏನು ನೆನಪಾಗುತ್ತೆ ಸರ್ ಈಗ ನಿಮಗೆ?
ಮೊದಲು ಅಂಬರೀಷ್ ನನ್ನ ಜಾವಾ ಮೋಟ್ರ್ ಸೈಕಲ್, ನನ್ನ ಹತ್ರ ಒಂದು ಜಾವಾ ಮೋಟ್ರ್ ಸೈಕಲ್ ಇತ್ತು. ನಾವು ಅಂದರೆ ನಾವು ಮೂರು ಜನ, ನಾನು, ವಿಷ್ಣುವರ್ಧನ್, ಅಂಬರೀಷ್ ಮೂರು ಜನ ಮೈಸೂರಲ್ಲಿ ಮೋಟ್ರ್ ಸೈಕಲಲ್ಲಿ ಹೋಗ್ತಾ ಅಂಬರೀಷು ಹನುಮಂತು ಹೋಟ್ಲ್ ಬಿರಿಯಾನಿ ತಿನ್ನಬೇಕು ಅಂತ ಬೆಳಗ್ಗೆ ಆರು ಗಂಟೆಗೆ ನನ್ನ ವಿಷ್ಣುನ ಕರ್ಕೊಂಡು ಅಲ್ಲಿ ಹೋಗಿ ಬಿರಿಯಾನಿ ತಿನ್ಕೊಂಬರೋದು. ಆಮೇಲೆ ನಾವು ಚಿತ್ರಗಳು ಮಾಡಿದ್ದು. ಅಂಬರೀಷ್ ಪಾಪ ಅಂಥದಲ್ಲಿ ತುಂಬ ನಾನು ಎಷ್ಟೇ ಕಾನ್ಫಿಡೆನ್ಸ್ ಕೊಟ್ಟಿರ್ಬೋದು, ಬಟ್ ಒಂದು ಆ್ಯಕ್ಟರು ಮಾಡಬೇಕಲ್ಲ, ಆ ಕನ್ವರ್ಲಾಲ್ ಪಾತ್ರ ಮಾಡೋದು ಪ್ಲಸ್ ಆ ಟಾರ್ಚರ್ ಸೀನ್ಗಳನ್ನೆಲ್ಲ ಮಾಡಿರೋದು. ಒಂದು ಅಂಬರೀಷ್ಗೆ ಅವ್ರ ತಾತ ತುಂಬ ದೊಡ್ಡ ಆ್ಯಕ್ಟ್ರು ಪಿಟೀಲ್ ಚೌಡನವರು, ಅದು ಜೀನ್ಸಲ್ಲೇ ಬಂದಿತ್ತು ಅಂತ ಕಾಣುತ್ತೆ ಅಂಬರೀಷ್ಗೆ. ಸೊ ಹೀಗಾಯಿತು. ಒಂದು ಸ್ನೇಹ ಅಂದರೆ ನಮ್ಮ ಮೂರು ಜನದ ಸ್ನೇಹ ನಮ್ಮ ಅದು ಒಂದು ಪುಸ್ತಕನೇ ಬರಿಬೋದು. ನಿನ್ನೆ ಯಾರೋ ಹೇಳ್ತಿದ್ರು, ರೇ ಒಂದು ಮೋಟ್ರ್ ಸೈಕಲ್ ಮೂರು ಜನ ಬಂದು ಕನ್ನಡದಲ್ಲಿ ಟಾಪ್ ಇದಾಗಿರೋ ಒಂದು ಸಿನಿಮಾ ಮಾಡೋದಲ್ಲ ಅಂತ ಹೇಳಿದೆ. ಭಾಳ ಭಾಳ ಕತೆಗಳಿದೆ, ಅದ್ರ ಬಗ್ಗೆ ಏನು ಬೇಕಾದರೂ ಹೇಳ್ಬೋದು. ಅಷ್ಟು ವಿಸ್ತಾರವಾದ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಮತ್ತು ಫ್ರೆಂಡ್ಶಿಪ್ ಅಂದರೆ ಏನು ಅಂತ ನಮ್ಮಲ್ಲಿತ್ತು. ಇದು ಜ್ಞಾಪಕ ಬರುತ್ತೆ.
ಸರ್, ಮೂವತ್ತ ನನಗೆ ಎಪ್ಪತ್ತ್ಮೂರು ಅನ್ಸಲ್ಲ ಸರ್ ನಿಮಗೆ. ನಿಮ್ಮನ್ನು ನೋಡ್ತಿದ್ರೆ ಮೂವತ್ತೇಳು ವರ್ಷ, ಮೂವತ್ತ ಏಳು ಅಂತ ಅನಿಸ್ತಾ ಇದೆ ಸರ್. ಅದೇ ಉತ್ಸಾಹ, ಅದೇ ಹುಮ್ಮಸ್ಸು, ಈ ಸಿನಿಮಾನ ರಿಲೀಸ್ ಮಾಡಲೇಬೇಕು ರಕ್ತ ಕಾಶ್ಮೀರ ಅಂತ ಹೇಳಿ ಕೂತಿದ್ದೀರಾ. ಹದಿನಾಲ್ಕು ವರ್ಷಗಳ ಹಿಂದಿನ ಸಿನಿಮಾ. ಆ ಹುಮ್ಮಸ್ಸಿನ ಬಗ್ಗೆ, ಉತ್ಸಾಹದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ಸೊ ಏನು ಅಂದರೆ ಸೋಲು ಗೆಲುವು ಇದ್ದೇ ಇರುತ್ತೆ ಮನುಷ್ಯನಿಗೆ. ಸೋತಿದ್ದೀವಿ ಅಂತ ತಲೆ ಮರೆಸ್ಕೊಂಡು ಕಂಬಳಿ ಹೊತ್ಕೊಂಡು ಮಲಿಕೊಂಡು ಎಲ್ಲೋ ಮೂಲೆಯಲ್ಲಿ ಕೂತ್ಕೋಬಾರ್ದು, ಎದ್ದು ನಿಂತ್ಕೋಬೇಕು. ಎಸ್, ಏನು ಈ ಒಂದು ಸೋಲಾಗಿದೆ, ಇನ್ನು ಹತ್ತು ಗೆಲ್ತೀನಿ ನಾನು ಅಂತ. ಯಾಕೆಂದರೆ ಪ್ರಪಂಚದಲ್ಲಿ ಬೇಕಾದಷ್ಟು ಆ ಥರ ಕತೆಗಳಿದೆ, ಸೋತು ಗೆದ್ದವರು ತುಂಬ ಜನ ಇದ್ದಾರೆ. ಆದ್ದರಿಂದ ಆ ಒಂದು ಗೆಲ್ಲೋ ಮಂತ್ರನ ದಿನ ಜಪಿಸ್ತಾ ನಾನಿದು ಮಾಡೇ ಮಾಡ್ತೀನಿ ಅಂತ ಹಠ ಮಾಡಿಕೊಂಡು ಒಂದು ನ್ಯಾಯವಾಗಿ ಸರಿಯಾದ ರೀತಿಲಿ ನಾವು ಹೋದಾಗ ಖಂಡಿತ ಗೆಲ್ತೀವಿ. ಆಮೇಲಿಂದ ಒಳ್ಳೆಯ ಆಚ ಆಲೋಚನೆಗಳಿರ್ಬೇಕು ಮನುಷ್ಯನಿಗೆ, ಕೆಟ್ಟ ಆಲೋಚನೆ ಇರಬಾರ್ದು. ಒಳ್ಳೆಯ ಆಲೋಚನೆಗಳಿದ್ದು ಆ ಒಂದು ಆ್ಯಂಬಿಷನ್ ಅಂತ ಇರುತ್ತಲ್ಲ, ಅದಿದ್ದಾಗ ಖಂಡಿತ ನಾವು ಗೆದ್ದೇ ಗೆಲ್ತೀವಿ. ಗೆದ್ದು ಏನು ಅಂದ್ಕೊಂಡಿದ್ದೀವೋ ಅದನ್ನು ಸಾಧಿಸ್ತೀವಿ.
ಓಕೆ, ಬಂಧನ ಸಿನಿಮಾದಲ್ಲಿ ನಮ್ಮ ವಿಷ್ಣುವರ್ಧನ್ ಸರ್ ಮತ್ತು ಸುಹಾಸಿನಿ ಮೇಡಮ್ದು ಅದೊಂಥರ ಹಿಸ್ಟರಿ ಕ್ರಿಯೇಟ್ ಮಾಡಿದಂಥ ಜೋಡಿ ಅಂತಲೇ ಹೇಳ್ಬೋದು. ಈಗ ಏನು ನೆನಪಾಗ್ತಿದೆ ಸರ್? ನಮ್ಮ ಜೊತೆ ನಾವೆಲ್ಲ ಆ ಸಿನಿಮಾ ಬರುವಾಗೆಲ್ಲ ಇನ್ನೂ ಸಣ್ಣ ಪುಟ್ಟ, ಈಗ ಏನು ನೆನಪಾಗ್ತಿದೆ ನಿಮಗೆ ಅಂತ ಹೇಳಿ?
ಈಗಲೂ ಬಂಧನ ಒಂದು ಎವರ್ ಗ್ರೀನ್ ಫಿಲಮ್. ಇನ್ನು ಮುಂದೆ ಐವತ್ತು ವರ್ಷ ಹೋದ್ರೂ, ಏಕೆಂದರೆ ಅದರಲ್ಲಿ ಇಬ್ಬರು great actors Vishnuvardhan and Suhasini, ಅವರಿಬ್ಬರು ಇಲ್ಲದಿದ್ದರೆ ನಮ್ಮ ಜೈ ಜಗದೀಶ್, ಮೂರು ಜನನೂ ಇಲ್ಲಿ. ಆ ಮೂರೇ ಕ್ಯಾರೆಕ್ಟರ್ ಅದರಲ್ಲಿ. ಯಾವ ಆ್ಯಕ್ಷನ್ ಇಲ್ಲ, ಫೈಟ್ ಇಲ್ಲ, ಚೇಸ್ ಇಲ್ಲ, ಏನೂ ಇಲ್ಲ. ಪ್ಯೂರ್ಲಿ ಒಂದು ಎಮೋಷನ್ ಮತ್ತು ಅದು ಕತೆ. ಉಷಾ ನವರತ್ನ ಅವರ ಕತೆ ಅಷ್ಟು ಗಟ್ಟಿಯಾಗಿತ್ತು. ನಮಗೆ ಆ ಕತೆ ಸಿಕ್ಕಿದ್ರಿಂದ ನನಗೆ ಇವತ್ತು ವಿಷ್ಣುವರ್ಧನ್ ಜೊತೆಯಲ್ಲಿ ಅದರದ ಶೂಟಿಂಗಲ್ಲಿ ಒಂದೊಂದು ದಿವಸ ಕಳೆದಿದ್ದು ನಾನು ಮರೆಯೋಕ್ಕಾಗೋದೇ ಇಲ್ಲ. ಖಂಡಿತ ನಾನು ಒಂದು ಪುಸ್ತಕ ಬರಿತಾ ಇದ್ದೀನಿ. ಆ ಪುಸ್ತಕದಲ್ಲಿ ಪ್ರತಿಯೊಂದು ಇನ್ಸಿಡೆಂಟ್ನೂ ನಾನು ಹೇಗೆ ಕ್ಲೈಮ್ಯಾಕ್ಸಲ್ಲಿ ರಮ್ಯಾ ಹೋಟ್ಲಿಂದ ಬಾದಾಮಿ ಹಲ್ವಾ ತಿನ್ಕೊಂಡೇ ವಿಷ್ಣು ಅಷ್ಟು ಲೀಲಾಜಾಲವಾಗಿ, ಅಂದರೆ ಅವನು ಅಂಥ ಗ್ರೇಟ್ ಆ್ಯಕ್ಟರು, ಅವನ ಹತ್ರ ಅಷ್ಟೊಂದು ಪೊಟೆನ್ಷಿಯಾಲಿಟಿ ಇತ್ತು. ನನಗೆ ಅದು ಟ್ಯಾಪ್ ಮಾಡೋಕ್ಕೆ ಸಿಕ್ತು ಅನ್ನೋದು ನನ್ನ ಒಂದು ಅದೃಷ್ಟ ಮತ್ತು ನಮ್ಮಿಬ್ಬರ ಒಂದು ಫ್ರೆಂಡ್ಶಿಪ್ಪಿನ ಕೊಡುಗೆ ಅದು.
ಸರ್.